ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನಗೆ ಯಾಕೋ ಈ ಕೇಂದ್ರ ಸರ್ಕಾರ, ಬಿ ಜೆ ಪಿ ಸರ್ಕಾರ ರಾಹುಲ್ ಗಾಂಧಿ ವಿಚಾರದಲ್ಲಿ ಬೇಕು ಅಂತಲೇ ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಇದೆಯಾ ಅಂತ ಅನುಮಾನ ಬರ್ತಾ ಇದೆ. ಬಹುಶಃ ನಿಮಗೂ ಹಾಗೆ ಬಂದಿರಲಿಕ್ಕೆ ಸಾಕು. ಪ್ರಕರಣ ಏನು? ಪ್ರಕರಣ ರಾಹುಲ್ ಗಾಂಧಿಯವರ ಪೌರತ್ವವನ್ನು ಕುರಿತಾದಂಥದ್ದು. ಈತ ಭಾರತೀಯನ ಅಥವಾ ಬ್ರಿಟಿಷ್ ಪ್ರಜೆಯ? ಅದು ಇಲ್ಲ ಅಂತಂದರೆ ಈತ ಅವರ ತಾಯಿಯ ಹಾಗೆ ಇಟಲಿ ಪ್ರಜೆಯಾಗಿದ್ದವರ? ಯಾವುದು ಅನ್ನೋದು ಸ್ಪಷ್ಟ ಆಗಬೇಕಲ್ವಾ? ಅದ್ರ ಕುರಿತಾಗಿ ಒಬ್ಬರಲ್ಲ ಇಬ್ಬರಲ್ಲ ಈ ಕೇಸ್ ಹಾಕಿದಲ್ಲೆಲ್ಲ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ತಾರ್ಕಿಕವಾದಂಥ ಅಂತ್ಯ ಕಂಡಿಲ್ಲ, ಇಲ್ಲಿವರೆಗೂ ತೀರ್ಪುಗಳೇ ಬಂದಿಲ್ಲ. ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್ ಅಂತ ಕೋರ್ಟ್ನಲ್ಲಿ ಮೊಕದ್ದಮೆ ಮುಂದುವರಿತಾನೆ ಇದೆ. ಒಬ್ಬ ವ್ಯಕ್ತಿ ರಸ್ತೆ ಮೇಲೆ ಹೋಗ್ತಿರ್ತಾನೆ, ನರ್ಜಿ ನೈಜೀರಿಯನ್ ಪ್ರಜೆ. ಪೊಲೀಸರು ಮೊದಲೇ ಮಾಡೋ ಕೆಲಸ ಏನಂದ್ರೆ ಆತನ ನಿಲ್ಲಿಸಿ ನಿನ್ನ ಪಾಸ್ಪೋರ್ಟ್ ತೋರಿಸು ಅಂತಾರೆ. ಅದಾದಮೇಲೆ ನಿನಗೆ ವೀಸಾ ಇದೆಯಾ, ಈ ದೇಶದಲ್ಲಿ ಇರ್ಲಿಕ್ಕೆ ಆಗತ್ತಾ ಅಂತ. ವೀಸಾ ಎಕ್ಸ್ಪೈರಿ ಆಗಿದ್ದರೆ ಆತನ ಡಿಪೋರ್ಟ್ ಮಾಡಲಾಗತ್ತೆ. ಒಬ್ಬ ಆಗಂತುಕ ವ್ಯಕ್ತಿ ನೋಡಿದ ತಕ್ಷಣ ಅನುಮಾನ ಬಂದ ಕೂಡಲೇ ಆತನ ತಪಾಸಣೆಯನ್ನು ನಡೆಸ್ತಾರೆ ಪೊಲೀಸರು. ಪೊಲೀಸರ ಕೆಲಸ ಕೇವಲ ಹೆಲ್ಮೆಟ್ ಹಾಕ್ಕೊಂಡವ್ರನ್ನ ಹಿಡಿಯೋ, ಹಾಕದೇ ಇರೋವ್ರನ್ನ ಹಿಡಿಯೋದಲ್ಲ, ಕುಡ್ಕೊಂಡು ಓಡಾಡೋರ್ನ ಹಿಡಿಯೋದವ್ರ ಕೆಲಸ ಅಲ್ಲ. ಅವ್ರು ಮಾಡಬೇಕಾದ ಕೆಲಸ, ಈ ದೇಶದಲ್ಲಿ ಯಾರು ಅಭದ್ರತೆಗೆ ಕಾರಣೀಭೂತರಾಗ್ತಾರೋ, ದೇಶದ ಅಭದ್ರತೆಗೆ ಯಾರು ಭಾರತ ದೇಶದಲ್ಲಿ ಭಾರತೀಯ ಪ್ರಜೆ ಅಲ್ಲದವರು ನುಸುಳುಕೊಂಡು ಇಲ್ಲೇ ಇರ್ತಾರೋ ಅಕ್ರಮವಾಗಿ, ಅಂಥವರನ್ನು ಒದ್ದೋಡಿಸುವಂಥ ಕೆಲಸ ಮಾಡೋದು, ಡಿಪೋರ್ಟ್ ಮಾಡುವಂಥ ಕೆಲಸ ಮಾಡೋದು, ಅವ್ರು ಪಡಿತಾ ಇರುವಂಥ ಸವಲತ್ತುಗಳನ್ನು ಕಿತ್ಕೊಳ್ಳುವಂಥದ್ದು. ಈಗ ರಾಹುಲ್ ಗಾಂಧಿ ಮೇಲಿರುವಂಥ ಮೊಕದ್ದಮೆ ಅದೇ. ಈತ ಬ್ರಿಟಿಷ್ ಪ್ರಜೆ ಅನ್ಲಿಕ್ಕೆ ಬೇಕಾದಂಥ ಎಲ್ಲ ದಾಖಲಾತಿಗಳನ್ನು ಕೋರ್ಟಿಗೆ ಸಲ್ಲಿಸಲಾಗಿದೆ. ಕೋರ್ಟು ವಿಚಾರಣೆಯನ್ನು ನಡೆಸ್ತಾ ಇದೆ. ನಡೆಸಿದ ಮೇಲೆ ಕೇಂದ್ರ ಸರ್ಕಾರಕ್ಕೆ ಹೇಳುತ್ತೆ, ಇದ್ರ ಕುರಿತಾದಂಥ ನಿಮ್ಮ ಸ್ಪಷ್ಟೀಕರಣವನ್ನು ಕೊಡಿ ಅಂತ ಹೇಳುತ್ತೆ. ಕೇಂದ್ರ ಗೃಹ ಸಚಿವಾಲಯಕ್ಕೆ ಬರುತ್ತೆ, ಸಿ ಬಿ I enquiry ಆಗಿದೆ ಅಂತ ಕೇಳುತ್ತೆ. ಕೇಂದ್ರ ಸರ್ಕಾರ ನಮಗೊಂದಿಷ್ಟು ಸಮಯವನ್ನು ಕೊಡಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದರೆ, ರಾಹುಲ್ ಗಾಂಧಿ ಅಂತ ಒಬ್ಬ ದುರ್ಬಲನಾದಂಥ ವಿಪಕ್ಷ ನಾಯಕ ಇದ್ದರೆ ನಮ್ಮ ಸರ್ಕಾರಕ್ಕೆ ಯಾವುದೇ ರೀತಿಯ ತಾಪತ್ರ ಇರೋದಿಲ್ಲ, ನೆಮ್ಮದಿ ಇರುತ್ತೆ, ಇದ್ರೆ ಇದ್ಕೊಳ್ಳಿ ಬಿಡಿ ಅನ್ನುವಂಥದ್ದು. ರಾಜಕಾರಣದಲ್ಲಿ ಒಂದು ಅಘೋಷಿತವಾದಂಥ ಒಪ್ಪಂದಗಳಿರ್ತವೆ. ಏನಂತ? ನನ್ನ ಬಗ್ಗೆ ನೀನು ತಲೆ ಕೆಡ್ಸ್ಕೊಬೇಡ, ನಿನ್ನ ಬಗ್ಗೆ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ನಿನ್ನ ನಾನು ಬೈಕೊಂಡು ಓಡಾಡ್ತಾ ಇರ್ತೀನಿ, ನನ್ನ ನೀನು ಬೈಕೊಂಡು ಓಡಾಡು, ಇಬ್ಬರಿಗೂ ಹಾರ್ಮ್ ಮಾಡೋದು ಬೇಡ, ಅಪಾಯ ಮಾಡೋದು ಬೇಡ, ನನ್ನ ಪಾಡಿಗೆ ನನಗೆ ಬದುಕಲಿಕ್ಕೆ ಬಿಡು, ನಿನ್ನ ಪಾಡಿಗೆ ನಿನಗೆ ಬದುಕಲಿಕ್ಕೆ ಬಿಡು. ಇಲ್ಲಿ ವಿರೋಧ ಪಕ್ಷದ ನಾಯಕನನ್ನು ಯಾರು ಮಾಡಬೇಕು ಅಂತ ಭಾಳ ದೊಡ್ಡದಾದ ಚರ್ಚೆ ನಡೀತಾ ಇತ್ತು. ವರಿಷ್ಠ ಮಂಡಳಿ, ಭಾರತೀಯ ಜ ಜನತಾ ಪಾರ್ಟಿ ವರಿಷ್ಠ ಮಂಡಳಿ ತೀರ್ಮಾನವನ್ನೇ ಕೈಗೊಳ್ಳಿಲ್ಲ. ವಿಧಾನಮಂಡಲದ ಅಧಿವೇಶನ ಬರುತ್ತೆ, ಆದರೂ ಯಾರಾಗೋದು ಅಂತ ಅಲ್ಲಿಂದ ಇದು ಬರಲ್ಲ, ತೀರ್ಮಾನ ಆಗೋದಿಲ್ಲ. ಆವಾಗ ಸಿದ್ದರಾಮಯ್ಯ ಹೇಳಿ ಕಳಿಸ್ತಾರೆ, ಒಂದು ಕೆಲಸ ಮಾಡೋಕ್ಕೆ ಹೇಳಿ, ಬಸವರಾಜ ಬೊಮ್ಮಾಯಿನ ಮಾಡಲಿಕ್ಕೆ ಹೇಳಿ. ಬಸವರಾಜ ಬೊಮ್ಮಾಯಿನ ಮಾಡಲಿ ಅಂತ ಯಾಕೆ ಹೇಳಿ ಕಳಿಸಿದ್ರು ಸಿದ್ದರಾಮಯ್ಯ ಅವರು ಅಂದರೆ, ತನಗೆ ಅನುಕೂಲಕರವಾಗಿ ಬಸಣ್ಣ ಇರ್ತಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಆತನನ್ನು ಮಾಡಿ ವಿರೋಧ ಪಕ್ಷದ ನಾಯಕನನ್ನಾಗಿ ಅಂತ ಹೇಳಿ ಕಳಿಸೋದು.
ಬಸವರಾಜ ಬೊಮ್ಮಾಯಿ ಶಿಗ್ಗಾಂವಿ ಸವಣೂರು ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ತಾರೆ ಕಳೆದ ಬಾರಿ. ಈಗ ಅವ್ರ ಮಗ ಸೋತ, ಅದು ಬೇರೆ ವಿಚಾರ. ನನಗೆ ಅನುಕೂಲಕರವಾದ ಅಭ್ಯರ್ಥಿಯನ್ನು ಹಾಕಿ ಅಂತ ಸಿದ್ದರಾಮಯ್ಯ ಅವರ ಹತ್ರ ಹೋಗಿ ಬೇಡ್ಕೊಂಡಂಥ ವ್ಯಕ್ತಿ ಬಸಣ್ಣ, ಬಸವರಾಜ ಬೊಮ್ಮಾಯಿ. ಒಬ್ಬ ಯಾವುದೋ ಹುಬ್ಬಳ್ಳಿಯ ಒಬ್ಬ ಆಗಂತುಕ ವ್ಯಕ್ತಿಯನ್ನು ಮೊದಲು ಹೆಸರು ಅನೌನ್ಸ್ ಮಾಡಲಾಗತ್ತೆ, ಅದಾದ್ಮೇಲೆ ಹೆಸರನ್ನು ಬದಲಿಸಲಾಗತ್ತೆ. ಸಂಪೂರ್ಣ ಗೊಂದಲಮಯವಾದ ವಾತಾವರಣನ ಕ್ರಿಯೇಟ್ ಮಾಡಿ ಸುಲಭವಾಗಿ ಬಸವರಾಜ ಬೊಮ್ಮಾಯಿ ಗೆಲ್ಲುವಂಥ ವ್ಯವಸ್ಥೆಯನ್ನು ಸಿದ್ದರಾಮಯ್ಯ ಮಾಡಿಕೊಡ್ತಾರೆ. ಯಾಕೆ ಇದನ್ನು ಹಳೆಯ ಉದಾಹರಣೆ ಹೇಳಿದೆ ಅಂದರೆ, ರಾಜಕಾರಣದಲ್ಲಿ ಈ ರೀತಿಯಾದಂಥ ನಮಗೆ ಗೊತ್ತಿರ, ನಾವು ಅಮಾಯಕರು, ನಮಗೆ ಇಂಥವೆಲ್ಲ ಗೊತ್ತಾಗಲ್ಲ. ಈ ಚಾಲುಗಿರಿಯನ್ನು ನಾವು ಬಲ್ಲವರಲ್ಲ. ನೇರವಾದಂಥ ನಡೆ ನುಡಿ ನಮ್ದಿರತ್ತೆ, ಬೇಕು ಅಂದ್ರೆ ಬೇಕು, ಬೇಡ ಅಂದ್ರೆ ಬೇಡ. ಆದರೆ ರಾಜಕಾರಣದಲ್ಲಿ ಹಾಗಲ್ಲ. ಈತನನ್ನು ಇಟ್ಕೊಂಡ್ರೇನು, ಇಟ್ಕೊಳ್ಳದೇ ಇದ್ರೇನು, ಈತನ ಮೇಲೆ ಕ್ರಮ ಕೈಗೊಂಡ್ರೇನು, ಕ್ರಮ ಕೈಗೊಳ್ಳದೇ ಇದ್ರೇನು, ಕ್ರಮ ಕೈಗೊಂಡ್ರೆ ನಮಗೇನು ಲಾಭ ಆಗತ್ತೆ, ಕ್ರಮ ಕೈಗೊಳ್ಳದೇ ಇದ್ರೆ ನಮಗೇನು ಲಾಭ ಆಗುತ್ತೆ. ರಾಜಕೀಯವಾಗಿ ಕರೆಕ್ಟ್ ಅಂತ ಹೇಳುವಂಥದ್ದು ಬೇರೆ, ಕರೆಕ್ಟ್ ಬೇರೆ, ರಾಜಕೀಯವಾಗಿ ಪೊಲಿಟಿಕಲಿ ಕರೆಕ್ಟ್ ಆ್ಯಂಡ್ ಕರೆಕ್ಟ್ ಎರಡು ಬೇರೆ ಬೇರೆ ಅಂತ. ಹಾಗೆ ಈಗ ಕೊನೆಗೆ ಅಲಹಾಬಾದ್ ಈ ಪ್ರಕರಣ ಏನಂತ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ, ಯಾರು ಗೊತ್ತಿಲ್ಲ ಈ ವಿಚಾರ ಅವ್ರಿಗೆ ಒಂದ್ಸಲ ಗೊತ್ತಾಗಲಿ ಅಂತ. VighneshShishir ಅಂತೇಳಿ ಕರ್ನಾಟಕದ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ, ಆತ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಒಂದು ಮೊಕದ್ದಮೆಯನ್ನು ಹಾಕ್ತಾರೆ. ಏನಂತ? ರಾಹುಲ್ ಗಾಂಧಿ ಭಾರತದ ಪ್ರಜೆ ಅಲ್ಲ, ಈತ ಬ್ರಿಟಿಷ್ ಪ್ರಜೆ ಅನ್ನೋದಕ್ಕೆ ನನ್ನ ಹತ್ರ ದಾಖಲಾತಿಗಳಿದ್ದಾವೆ, ಆದ್ದರಿಂದ ಅವರದ ಭಾರತ ಭಾರತೀಯ ಪೌರತ್ವವನ್ನು ರದ್ದುಗೊಳಿಸಿ. ಅದಕ್ಕೆ ಬೇಕಾದಂಥ ಎಲ್ಲ ದಾಖಲಾತಿಗಳನ್ನು ಕೊಡ್ತಾರೆ. ಹಿಂದೊಂದ್ಸಲ ಅವ್ರ ಅರ್ಜಿ ವಜಾ ಆಗಿರುತ್ತೆ. ಆ ಸಂದರ್ಭದಲ್ಲಿ ಕೋರ್ಟ್ ಅವ್ರಿಗೆ ಹೇಳಿರುತ್ತೆ, ಸಂಬಂಧಪಟ್ಟಂಥ ಇಲಾಖೆಯಿಂದ ಒಬ್ಬ ವ್ಯಕ್ತಿಯ ಪೌರತ್ವವನ್ನು ಕುರಿತಾದಂಥ ನ್ಯಾಯವನ್ನು ನೀವು ಕೇಳಬೇಕೇ ವಿನಃ ಕೋರ್ಟಿಗೆ ಬಂದು ಕೇಳಬಾರ್ದು. ಅವ್ರೇನು ಮಾಡ್ತಾರೆ, ಡೈರೆಕ್ಟರೇಟ್ ಆಫ್ ಸಿಟಿಜನ್ಶಿಪ್ಗೆ ಅಪ್ಲೈ ಮಾಡ್ತಾರೆ, ಗೃಹ ಸಚಿವಾಲಯಕ್ಕೆ ಪತ್ರ ಬರೀತಾರೆ ವಿಘ್ನೇಶ್ ಶಿಶಿರ್ ಅವರು, ಹೀಗೆ ರಾಹುಲ್ ಗಾಂಧಿ ಅವರ ಪೌರತ್ವದ ಬಗ್ಗೆ ನನಗೆ ಮಾಹಿತಿ ಬೇಕು ಅಂತ. ಡೈರೆಕ್ಟರ್ ಆಫ್ ಸಿಟಿಜನ್ಶಿಪ್ಪು ಉತ್ತರ ಕೊಡೋದಿಲ್ಲ, ಗೃಹ ಸಚಿವಾಲಯ ಕೆಳಗಡೆ ಇಟ್ಕೊಂಡು ಕೂತ್ಬಿಡುತ್ತೆ. ಎದ್ರ ಕೆಳಗಡೆ ಅಂತ ನಾನು ಹೇಳಬೇಕಾಗಿಲ್ಲ. ಮತ್ತೆ ಕೋರ್ಟಿಗೆ ಮೊರೆ ಹೋಗ್ತಾರೆ ಇವರು. ನೀವು ಹೇಳಿದ ಹಾಗೆ ನಾನು ಡೈರೆಕ್ಟರ್ ಆಫ್ ಸಿಟಿಜನ್ಶಿಪ್ಗೂ ಹೋದೆ, ಕೇಂದ್ರ ಗೃಹ ಸಚಿವಾಲಯಕ್ಕೆ ಬರದೆ ಯಾವುದು ಉತ್ತರ ಕೊಡ್ತಾ ಇಲ್ಲ, ಈ ಸಲ ನೀವು ಈ ಕೇಸ್ ತಗೊಳ್ಳೇಬೇಕು, ಅಡ್ಮಿಟ್ ಆಗಲೇಬೇಕು ಅಂತ ಕೇಸ್ ಅಡ್ಮಿಟ್ ಆಗುತ್ತೆ. ಅಡ್ಮಿಟ್ ಆದಮೇಲೆ ಅಲ್ಲಿ ಜಡ್ಜು ದ್ವಿಸದಸ್ಯ ಪೀಠದ ಮುಂದೆ ಹೋಗುತ್ತೆ, ಲಖನೌ ಬೆಂಚಿಗೆ ಬರುತ್ತೆ. ಲಖನೌ ಬೆಂಚ್ನಲ್ಲಿ ಎ ಆರ್ ಮಸೂದಿ ಅಂತ ಆನರೇಬಲ್ ಜಸ್ಟಿಸ್ ಒಬ್ಬರು, ಇನ್ನೊಬ್ಬರು ಸುಭಾಷ್ ವಿದ್ಯಾರ್ಥಿ ಅಂತ ಆನರೇಬಲ್ ಜಸ್ಟಿಸ್ ಸುಭಾಷ್ ವಿದ್ಯಾರ್ಥಿ. ಈ ಇಬ್ಬರ ಪೀಠದ ಮುಂದೆ ಮೊಕದ್ದಮೆ ಬರುತ್ತೆ. ಅವರು additional solicitor general S B Pandey ಅವರಿಗೆ ಈಗ ಡಿಸೆಂಬರ್ ಹತ್ತೊಂಬತ್ತರವರೆಗೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಗೃಹ ಸಚಿವಾಲಯಕ್ಕೆ ಕೇಳಿಕೊಂಡು ಇದರ ಬಗ್ಗೆ ನಮಗೆ ನೀವು ಉತ್ತರವನ್ನು ಕೊಡಬೇಕು, ಮೂರು ವಾರದ ಗಡುವನ್ನು ನಿಮಗೆ ಕೊಟ್ಟಿದ್ದೇವೆ. ಅಷ್ಟರಲ್ಲಿ ನೀವು ರಾಹುಲ್ ಗಾಂಧಿ ಅವರ ವಿರುದ್ಧ ಸಿ ಬಿ ಐ ತನಿಖೆಯನ್ನು ಮಾಡ್ತೀರಾ ಮಾಡಲ್ವಾ, ಆತನ ಪೌರತ್ವ ಭಾರತೀಯ ಹೌದಾ ಅಲ್ವಾ ಅನ್ನೋದನ್ನು ನಮಗೆ ತಿಳಿಸ್ಬೇಕು. ಇದೇ ಸಂದರ್ಭದಲ್ಲಿ ದಿಲ್ಲಿ ಹೈಕೋರ್ಟ್ನಲ್ಲಿ ಇದೇ ಮೊಕದ್ದಮೆಯನ್ನು ಸುಬ್ರಹ್ಮಣ್ಯನ್ ಸ್ವಾಮಿ ಇನ್ನೊಂದು ಕೇಸನ್ನು ಹಾಕಿದ್ದಾರೆ. ಅಲ್ಲಿ ನವೆಂಬರ್ ಆರನೇ ತಾರೀಕು ಅಲ್ಲಿಯ ಸಾಲಿಸಿಟರ್ ಜನರಲ್ ಉತ್ತರ ಕೊಟ್ಟಿದ್ದಾರೆ, ನಾವೀಗಾಗಲೇ ಸಿ ಬಿ ಐ ತನಿಖೆ ಮಾಡ್ತಾ ಇದ್ದೀವಿ, ಆದ್ದರಿಂದ ಇದನ್ನು ಎರಡು ಕೇಸ್ಗಳನ್ನು ಕ್ಲಬ್ ಮಾಡೋದು ಬೇಡ, ಪ್ರತ್ಯೇಕವಾಗಿರಲಿ ಅಂತ ಅಲ್ಲಿ ಹೇಳಿದ್ದಾರೆ. ಇದೆಲ್ಲವನ್ನು ಗಮನಿಸಿದಾಗ ಏನು ಅನ್ಸುತ್ತೆ? ಯಾವ ಕೆಲಸವನ್ನು ಸುವಮೋಟೋ ಅಂದರೆ ಸ್ವ ತಾವೇ ಸ್ವತಃ ಅದರ ಕುರಿತಾದಂಥ ನಿಲುವನ್ನು ತೆಗೆದುಕೊಳ್ಳಬೇಕು ಸರ್ಕಾರ. ಒಬ್ಬ ರಸ್ತೆಯಲ್ಲಿ ಹೋಗುವವನ ಸಿಟಿಜನ್ಶಿಪ್ ಬಗ್ಗೆ ನಾವು ತಲೆ ಕೆಡಿಸ್ಕೋತೀವಿ. ಈ ದೇಶ ದೇಶದ ವಿಪಕ್ಷ ನಾಯಕ ಅನ್ಸ್ಕೊಂಡವನು, ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತ ಓಡಾಡ್ತಾ ಇರೋವನು, ಈ ದೇಶದ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಪಡಿತಾ ಇರುವಂಥ ವ್ಯಕ್ತಿ ಈ ದೇಶದ ಪ್ರಜೆ ಹೌದಾ ಅಲ್ವಾ ಅಂತ ತಿಳ್ಕೊಳ್ಳುವಂಥ ಹಕ್ಕು ನಮಗಿಲ್ವಾ? ಅದಕ್ಕೆ ಕೂಡ ದುಂಬಾಲು ಬೀಳ್ಬೇಕಾ ಕೋರ್ಟ್ಗೆ ಹೋಗಿ? ಅದು ಈಗಿರುವ ಪ್ರಶ್ನೆ. ಇಲ್ಲಿ ವಿಳಂಬ ನೀತಿ ಯಾರ್ದು ಕಾಣಿಸ್ತಾ ಇದೆ? ಇಷ್ಟು ಸಲ ನಾವು ವಿಡಿಯೋ ಮಾಡಿದ್ದೀನಿ, ಒಂದು ಹದಿಮೂರು ಹದಿನಾಲ್ಕು ವಿಡಿಯೋ ಮಾಡಿದ್ದೀನಿ ಇದ್ರ ಮೇಲೆ. ಇಲ್ಲಿವರೆಗೂ ಮೇನವಾಗಿ ಮುಖ್ಯವಾಗಿ ಕಾಣೋದೆ ಅಂದರೆ ಸರ್ಕಾರದ ತಾತ್ಸಾರ ಧೋರಣೆ ಇದ್ರ ಬಗ್ಗೆ. ಸರ್ಕಾರ ಇದನ್ನು ಉದಾಸೀನವಾಗಿ ಕಾಣ್ತಾ ಇದೆ. ಯಾವ ಪ್ರಕರಣದ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು, ಸರ್ಕಾರದ ಬಗ್ಗೆ ಅಲ್ಲ, ಭಾರತ ದೇಶದ ಭದ್ರತೆಯ ದೃಷ್ಟಿಯಿಂದ ನೋಡ್ಬೇಕಿನ್ನ. ಯಾಕೆಂದ್ರೆ ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗಿ ಭಾರತದ ವಿರುದ್ಧ ಸಂಚು ಮಾಡ್ತಾ ಇರುವಂಥ, ಮಾತಾಡ್ತಾ ಇರುವಂಥ, ಹೋಗಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಹೋಗಿ ಭಾರತದಲ್ಲಿ ಸರ್ಕಾರವನ್ನು ಕೆಳಗಿಳಿಸ್ಲಿಕ್ಕೆ, ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ನೀವೆಲ್ಲ ಕೆಲಸ ಮಾಡಬೇಕು, ನೀವು ಯಾಕೆ ಸುಮ್ಮನೆ ಕೂತಿದ್ದೀರಿ ಅಂತ ಯು ಕೆ ಸರ್ಕಾರಕ್ಕೆ, ಯು ಎಸ್ ಸರ್ಕಾರಕ್ಕೆ ತಪ್ ತಪರಾಕಿ ಹಾಕಿರ್ತಾರೆ ರಾಹುಲ್ ಗಾಂಧಿ, ಭಾರತ ದೇಶದಲ್ಲಿ ಸರ್ಕಾರಕ್ಕೆ ಇಳಿಸ್ಬೇಕು ಅಂತ. ಅಂಥ ವ್ಯಕ್ತಿಯನ್ನು ನೀವು ಸುಮ್ಮನೆ ಬಿಟ್ಬಿಡ್ತೀರಿ ಅಂದರೆ ನಿಮಗೆ ಆಸಕ್ತಿ ಇಲ್ಲ, ನಿಮ್ಮ ಬೇರೆ ಹಿಡನ್ ಅಜೆಂಡಾ ಏನೋ ಇದೆ ಅನ್ನೋ ಅನುಮಾನ ಬರುತ್ತೆ. ಅದು ಅನುಮಾನ ಬರಬಾರ್ದು ಅಂದರೆ ಡಿಸೆಂಬರ್ ಹತ್ತೊಂಬತ್ತರ ಒಳಗಡೆ ಸ್ಪಷ್ಟವಾದಂಥ ನಿಮ್ಮ ನಿಲುವನ್ನು ತಿಳಿಸ್ಬೇಕು, ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.